ಜಿಲ್ಲೆಯಾದ್ಯಂತ ಒಂದು ಪ್ರತಿಭಟನಾ ಜನಾಕ್ರೋಶ ಕಾರ್ಯಕ್ರಮ ನಡೀತಾ ಇದೆ. ನನ್ನ ಸುಳ್ಯ ವಿಧಾನಸಭಾ ಕ್ಷೇತ್ರದ ಕಡಬ ತಾಲೂಕು ಮತ್ತು ಸುಳ್ಯ ತಾಲೂಕಿನಲ್ಲಿ ಕೂಡ ಎರಡು ಕಡೆ ಈ ಜನಾಕ್ರೋಶ ಸಭೆ ನಡೀಲಿಕ್ಕುಂಟು. ಈಗಾಗಲೇ ನಿಮ್ಗೆ ಗೊತ್ತಿದ್ದಾಗೆ ಕೆಂಪು ಕಲ್ಲು ಹೊಯ್ಗೆ ಆ, ಒಂದು ಕಾಮಗಾರಿಗಳನ್ನು ನಿಲ್ಲಿಸಿದ ಕಾರಣ, ಸರ್ಕಾರದ ಒಂದು ಯೋಜನೆಯಿಂದಾಗಿ, ಅವರ ಇದು ಸಮಸ್ಯೆಯಿಂದಾಗಿ ಇವತ್ತು ಜನಸಾಮಾನ್ಯರಿಗೆ ತುಂಬ ಸಮಸ್ಯೆ ಆಗಿದೆ. ಕೆಲಸ ಮಾಡುವ ಕೂಲಿ ಕಾರ್ಮಿಕರಿಗಿರ್ಬೋದು, ಕಲ್ಲು ಕೊರೆಯುವ, ಕ- ತೆಗೆಯುವ ಕಲ್ಲಿನ ಕೆಲಸಕ್ಕೆ ಹೋಗುವವರಿರ್ಬೋದು, ಹೊಯ್ಗೆ ಕೆಲಸಕ್ಕೆ ಹೋಗುವವರಾಗಿರ್ಬೋದು, ಮನೆ ಕಟ್ಟುವವನೇ, ಸಾಮಾನ್ಯ ಒಂದು ಮನೆ ಕಟ್ಟುವವನಿಗೆ ಈಗ ಒಂದು ಆಶ್ರಯ ಮನೆ ಕಟ್ಟಬೇಕಿದ್ರು ಅವನಿಗೆ ಹೊಯ್ಗೆ ಮತ್ತು ಕಲ್ಲಿಲ್ಲದೆ ಅವನು ಕೂಡ ಆ, ಇವತ್ತು ಸಂಕಷ್ಟದಲ್ಲಿದ್ದಾನೆ. ಅದಕ್ಕೋಸ್ಕರ ಆ ಆ ಒಂದು ಕಾರ್ಯಕ್ರಮಕ್ಕೆ ನಾಳೆ ನೀವು ನಮ್ಮೊಟ್ಟಿಗೆ ತುಂಬ ಸಹಕಾರವನ್ನು ಕೊಟ್ಟು ಆ ಕಾರ್ಯಕ್ರಮದಲ್ಲಿ ಕೂಡ ನೀವು ಜೋಡಿಸಿಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಇವತ್ತು ಮತ್ತೊಂದು ವಿಷಯ, ಇವತ್ತು ಮೊನ್ನೆ ಮೊನ್ನೆ ತಾನೇ ನಮ್ಮ ಪಕ್ಕದ ಪುತ್ತೂರು ತಾಲೂಕಿನ ಶಾಸಕರು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಸುಳ್ಯದ ಮೂವತ್ತು ವರ್ಷದಿಂದ ಏನೂ ಅಭಿವೃದ್ಧಿ ಆಗಲಿಲ್ಲ ಎನ್ನುವ ಒಂದು ವಿಷಯವನ್ನು ಹೇಳಿದ್ದಾರೆ. ಅಭಿವೃದ್ಧಿ ಆಗಿದೆ ಇಲ್ವಾ ಅದು ಎನ್ನುವುದು ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ಯಾಕೆಂದರೆ ಅವರು ಮೊದಲು ನಮ್ಮೊಟ್ಟಿಗಿದ್ದವರು, ಆದ ಕಾರಣ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ಈಗ ಅವರು ಬೇರೆ ಪಕ್ಷಕ್ಕೆ ಹೋದ ಕಾರಣ ಇವತ್ತು ನಮ್ಮನ್ನು ಆಗ್ಲಿಲ್ಲ ಅಂತ ಹೇಳುವಂಥವ್ರು, ಆಗ ಆಗಿದೆ ಅಂತ ಹೊಗಳಿಕೊಂಡು ಹೋಗಿ ಹೋಗ್ತಿದ್ದವರು ಇವತ್ತು ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮೂವತ್ತೈದು ಮೂವತ್ತು ವರ್ಷದಿಂದ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಂಗಾರು ಬಹಳಷ್ಟು ಯೋಜನೆಗಳನ್ನು ಸರ್ಕಾರ, ನಮ್ಮ ಸರ್ಕಾರ ಇರುವಾಗ ಅನುದಾನವನ್ನು ತಂದು ಹಳ್ಳಿ ಹಳ್ಳಿಗಳಲ್ಲಿ ರಸ್ತೆ ಇರ್ಬೋದು, ಸೇತುವೆ ಇರ್ಬೋದು, ಯಾವುದೆಲ್ಲ ಆಗ್ಲಿಲ್ಲ ಅದೆಲ್ಲ ಆಗುವಂಥದ್ದಾಗಿದೆ. ನೀವು ಪಾಲೋಳಿ ಸೇತುವೆ ಇರ್ಬೋದು, ಸುಬ್ರಹ್ಮಣ್ಯ ಸೇತುವೆ ಇರ್ಬೋದು, ಈಚೆ ನಮ್ಮ ಆ, ಇವತ್ತು ಈಗಾಗಲೇ ಡ್ಯಾಮ್ ಒಂದು ಮಾಡಿದ್ದಾರೆ ಸುಳ್ಯದಲ್ಲಿ. ಕಣ್ಣಿಗೆ ಕಾಣುವಂಥದ್ದು ಅಷ್ಟು ಇರುವಾಗಲೂ ಏನು ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳ್ತಾರೆ. ನಮ್ಮ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಇರುವಾಗ ಕೊಯ್ಲ ಪಶು ವೈದ್ಯಕೀಯ ಇಲಾಖೆ ಆಸ್ಪತ್ರೆ ಆಗಬೇಕು ಅಂತೇಳಿ ಅನುದಾನವನ್ನು ಇಟ್ಟು ಅನುದಾನ ಮಂಜೂರು ಮಾಡಿ ಕಟ್ಟಡ ಕೂಡ ಆಗಿದೆ. ಅನಂತರದ ದಿನದಲ್ಲಿ ಶಾಸಕರು, ನಮ್ಮ ಮಾಜಿ ಶಾಸಕರು ಆಗಿರುವ ಅಂಗಾರು ಪ್ರಯತ್ನ ಪಡ್ತಾ ಇದ್ದುದು ಕೂಡ ಅನುದಾನ ನಮ್ಮ ಸರ್ಕಾರ ಇರುವಾಗ ಅದಕ್ಕೆಲ್ಲ ಪೂರ್ವ ತಯಾರಿಯಾಗಿ ವ್ಯವಸ್ಥೆಯನ್ನು ಸ್ಟಾಫ್ ಮತ್ತು ಫರ್ನಿಚರ್ಗಳ ಆ, ಒಂದು ಮನವಿಯನ್ನು ಕೊಟ್ಟು ಎಲ್ಲ ತಯಾರಿ ಆಗುವಾಗ ಸರ್ಕಾರ ಆ, ಬೇರೆ ಬಂದ ಕಾರಣ ಆ ಅನುದಾನವನ್ನು ಸ್ಥಗಿತಗೊಳಿಸಿದ್ದ ಕಾರಣ ಈಗಿನ ಸರ್ಕಾರ ಅದನ್ನು ಮಾಡಬೇಕಿತ್ತು. ಇವರು ಆಗ್ಲಿಲ್ಲ ಅಂತ ಹೇಳುವಂಥದ್ದು ಅದು ತಪ್ಪು ಅಂತ ನಾನು ಹೇಳ್ತಿದ್ದೇನೆ. ಅವರಿಗೆ ಮಾಹಿತಿ ಕೊರತೆ ಇರ್ಬೋದು, ಅದಕ್ಕೋಸ್ಕರ ಹೇಳಿರ್ಬೋದು ಅವರು. ಆ, ಈಗಾಗಲೇ ಅಂಬೇಡ್ಕರ್ ನಿರ್ ಆ, ಕಟ್ಟಡದ ಭವನದ ಬಗ್ಗೆ ಕೂಡ ಹೇಳಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಬಂದು ಅವರು ಅಂಬೇಡ್ಕರ್ಗೆ ಭವನ ಮಾಡೋದು ಬೇಡ. ಅವರ ಕ್ಷೇತ್ರದಲ್ಲಿ ಹಿಂದೆ ನಮ್ಮ ಸರ್ಕಾರ ಡಿ ವಿ ಸದಾನಂದ ಗೌಡರು, ಶಕುಂತಲಾ ಶೆಟ್ಟಿ ನಮ್ಮ ಬಿಜೆಪಿಯಲ್ಲಿರುವಾಗ, ಮಲ್ಲಿಕಾ ಪ್ರಸಾದ್ ನಮ್ಮ ಶಾಸಕಿಯಾಗಿರುವಾಗ ಅಲ್ಲಿ ಸುಂದರವಾದ ಕೋಟ ಮಠಂದೂರು, ಸಂಜೀವ ಮಠಂದೂರಿರುವಾಗ ಅಲ್ಲಿ ಅಂಬೇಡ್ಕರ್ ಭವನ ಆಗಿದೆ ಸುಂದರವಾದ. ಈಗ ನಮ್ಮಲ್ಲಿ ನಮ್ಮ ಸರ್ಕಾರ ಬಂದಾಗ ಇದಕ್ಕೆ ನಿರ್ಮಿತಿಯವರಿಗೆ ಕೊಟ್ಟು ನೂರ ಐವತ್ತು ಕೋಟಿ ಅನು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿದ್ರು ಆ ಸರ್ಕಾರ, ಶಾಸಕರ ಇರುವಾಗ, ಅಂಗಾರ ಇರುವಾಗ. ಅದರಲ್ಲಿ ಇಪ್ಪತ್ತು ಲಕ್ಷ ಆ, ಬಂದು ನೂರ ಎಪ್ಪತ್ತು ಲಕ್ಷ ಬಾಕಿ ಇತ್ತು ಕೆಲಸ ಆಗ್ಲಿಕ್ಕೆ. ಆನಂತರ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ವಾಪಸ್ ಬಂದಾಗ ಮುನ್ನೂರ ಅರವತ್ತು ಲಕ್ಷಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ರು ಶ್ರೀನಿವಾಸ ಪೂಜಾರಿ, ಕೋಟ ಶ್ರೀನಿವಾಸ ಪೂಜಾರಿ. ಮಂಜೂರಾತಿ ಕೊಟ್ಟು ಅದರಲ್ಲಿ ಬಂದ ಹಣ ಐವತ್ತು ಲಕ್ಷ ಅನುದಾನ ಬಂದು ಕೆಲಸ ಆಗಿದೆ. ಆನಂತರ ನಮ್ಮ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು. ಈಗಿನ ಸರ್ಕಾರ ಮುನ್ನೂರ ಹತ್ತು ಲಕ್ಷ ಅನುದಾನ ಈಗ ನಮ್ಮ ಸರ್ಕಾರದಿಂದ ಬಿಡುಗಡೆ ಮಾಡಲಿಕ್ಕೆ ಬಾಕಿ ಇದೆ, ಅದನ್ನು ಬಿಡುಗಡೆ ಮಾಡಲಿಲ್ಲ. ನೀ ನಿಮಗೆ ಗೊತ್ತಿದ್ದಾಗೆ ನಾನು ಈಗ ಅದನ್ನು ಪಿ ಡಬ್ಲ್ಯೂ ಕೊಟ್ಟಿದ್ದೇನೆ. ನಿರ್ಮಿತಿ ಅವರದ್ದು ಆಗುದಿಲ್ಲ, ಅದು ಎಷ್ಟು ಕೋಟಿಗಿಂತ ಜಾಸ್ತಿ ವ್ಯವಹಾರ ಆದರೆ ಅವರ ಎರಡು ಕೋಟಿವರೆಗೆ ಮಾತ್ರ ಅವರಿಗೆ ಅವಕಾಶ ಇರುವ ಕಾರಣ ಅದನ್ನು ಬದಲಾವಣೆ ಮಾಡಿ ಪಿ ಡಬ್ಲ್ಯೂ ಕೊಟ್ಟಿದೆ. ಈಗ ಐ ಐದು ಕೋಟಿ ಅನುದಾನ ನಮಗೆ ಕೊರತೆ ಇದೆ. ನಾನು ಕಳೆದ ಅಧಿವೇಶನದಲ್ಲಿ ಕೂಡ ಆ, ಅಂಬೇಡ್ಕರ್ ಭವನದ ಬಗ್ಗೆ ಹೇಳಿದ್ದೇನೆ, ಸರ್ಕಾರದ ಮುಂದೆ ಗಮನ ಸೆಳೆದಿದ್ದೇನೆ. ನಮಗೆ ಐದು ಕೋಟಿ ಅನುದಾನ ಕೊಟ್ಟು ನಮ್ಮ ಸುಸಜ್ಜಿತವಾದ ಅಂಬೇಡ್ಕರ್ ಭವನಕ್ಕೆ ಒಂದು ಉದ್ಘಾಟನೆ ಮಾಡುವಂಥ ಭಾಗ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ನಾನು ಮನವಿ ಕೊಟ್ಟದ್ದು ಎಷ್ಟು ಅಂತ ಗೊತ್ತಾ? ನಾನು ಪ್ರತಿ ತಿಂಗಳ ನಾಲ್ಕು ವಾರ ಮೀಟಿಂಗ್ ಹೋಗ್ತಿದ್ದೇನೆ ನಂದು. ಆ ಹೋಗುವಾಗ ಹೋಗುವ ಒಂದು ಎರಡು ಮೂರು ಮೂರು ಮಿನಿಸ್ಟರ್ಗಳನ್ನು ಭೇಟಿಯಾಗಿ ಮನವಿಯನ್ನು ಕೊಟ್ಟಿದ್ದೇನೆ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗೆ ನಾನು ಎಸ್ ಸಿ ಫಂಡ್ ಕೊಡಲಿಲ್ಲ ಅಂತೇಳಿ ಮಹಾದೇವಪ್ಪರು ಕೊಟ್ಟ ಮನವಿಯನ್ನು ಮುಖ್ಯಮಂತ್ರಿಯವರಿಗೆ ಕೂಡ ಕೊಟ್ಟಿದ್ದೇನೆ. ಅನುದಾನದ ಕೊರತೆ ಇದೆ, ಅವರು ಮಿನಿಸ್ಟರ್ಗಳಲ್ಲಿ ಹೋಗುವಾಗ ನಮ್ಮಲ್ಲಿ ಅನುದಾನ ಇಲ್ಲ, ಮುಖ್ಯಮಂತ್ರಿ ನಾನು ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ದಾರೆ, ಆಗ ಕೊಡ್ತೇನಮ್ಮ ಅಂತ ಹೇಳ್ತಾರೆ ಹೊರತು ಬಿಟ್ಟು ಇರು- ಇವರಿಗೆ ಅನುದಾನ ಬಿಡುಗಡೆ ಆಗದ ಕಾರಣ ಇದು ಕೆಲಸ ಪೆಂಡಿಂಗ್ ಆಗಿದೆ. ಅದಕ್ಕೋಸ್ಕರ ಆ ಕೆಲಸ ಯಾವುದಿದ್ರು ಸುಳ್ಯ ವಿಧಾನಸಭಾ ಕ್ಷೇತ್ರದ ಕೆಲಸವನ್ನು ಸುಳ್ಯದ ಶಾಸಕಿಯೇ ಮಾಡಬೇಕು ಹೊರತು ಹೊರಗಿನ ಶಾಸಕರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಮಾಡುವುದು ಬೇಡ. ಅದಕ್ಕೆ ನಾವು ಇದ್ದೇವೆ, ನಮ್ಮ ಮಾಜಿ ಶಾಸಕರಿದ್ದಾರೆ, ಸಂಸದರು, ಈಗಿನ ಸಂಸದರಿದ್ದಾರೆ, ಮಾಜಿ ಸಂಸದರಿದ್ದಾರೆ, ನಮ್ಮೆಲ್ಲ ಹಿರಿಯ ಮುಂದಿನ ಪಕ್ಷದ ನಾಯಕರೆಲ್ಲರಿದ್ದಾರೆ. ನಾವೆಟ್ಟು ಜೋಡಿಸ್ಕೊಂಡು ಯೋಚನೆ ಮಾಡಿಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಿದ್ದೇವೆ. ಇನ್ನು ಮುಂದೆ ಕೂಡ ನಾವೇ ಅಭಿವೃದ್ಧಿ ಮಾಡುದು. ಇದರ ಬಗ್ಗೆ ಯಾರು ಆ, ತಲೆ ಕೆಡಿಸುವಂತ ಅವಶ್ಯಕತೆ ಇಲ್ಲ ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.